ಮಗು ಇಲ್ಲದೆ ತಾಯಿ ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಅಂದರು 16 ಕೋಟಿ ರೂಪಾಯಿ ನಿಮ್ಮಿಂದ ಬರ್ಸೋಕ್ಕೆ ಸಾಧ್ಯನಾ, ವ್ಯರ್ಥ ಪ್ರಯತ್ನ ಮಾಡ್ತಿದ್ದೀರಾ ಅಂದರು. ಆದರೆ ತಾಯಿ ಆದವಳು 16 ಕೋಟಿ ಅಲ್ಲ ಸರ್, 16,000 ಕೋಟಿ ಆದರೂ ತನ್ನ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ ತಂದೆ ತಾಯಿಯವರು ಕಡೆ ತನಕನೂ ಹೋರಾಡ್ತಾರೆ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು.
ಒಂದು ದಿನ ನಾವು ಟ್ರೀಟ್ಮೆಂಟ್ ಮಾಡಿದ್ರು ಸರ್, ಪ್ರತಿ ದಿನನೂ ನರಗಳು ಸಾಯ್ತಾ ಬರುತ್ತೆ. ಆ ಥರ ಆಗಿ ಈಗ ಮಗುಗೆ ಕೆಳಗಡೆ ಭಾಗ ಸಂಪೂರ್ಣವಾಗಿ ಸೊಟ್ಟದಿಂದ ಕೆಳಗಡೆ ಸ್ವಾಧೀನ ಇಲ್ಲ.
ಓ ವಿಧಿಯ ನಾಟಕ ನನ್ನ.
ಈಗ ಈ ಟ್ರೀಟ್ಮೆಂಟ್ ಕಂಡುಹಿಡಿದಿರೋದು US ಅಲ್ಲಿ ಮಾತ್ರ ಸರ್. ನೋವಾರ್ಟಿಸ್ ಅನ್ನುವ ಕಂಪನಿ ಜೀನ್ ಥೆರಪಿ ಅಂತ ಕಂಡುಹಿಡಿದಿದೆ, ಝೋಲ್ಜೆನ್ಸ್ಮಾ ಅನ್ನುವಂಥ ಇಂಜೆಕ್ಷನ್ನು. ಆ ಇಂಜೆಕ್ಷನ್ ಕಾಸ್ಟು 16 ಕೋಟಿ ರೂಪಾಯಿ. ಅಲ್ಲಿ ಇವಳಿಗೆ ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಟೈಪ್ 2 ಅನ್ನುವಂತಹ ಕಾಯಿಲೆ ಇದೆ ಅಂತ ಗೊತ್ತಾಯಿತು ಸರ್. ಅತ್ಯಂತ ವಿರಳವಾದಂಥ ಕಾಯಿಲೆ, ಅತ್ಯಂತ ತೀವ್ರವಾದಂಥ ಕಾಯಿಲೆ. ಇವಳಿಗೆ ಏನಾಗುತ್ತೆ ಅಂದರೆ ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ ಅಂದರೆ ಸರ್, ಪ್ರತಿ ದಿನವೂ ನರಗಳು ಸಾಯ್ತಾ ಬರುತ್ತೆ. ಸುಮಾರು 2000 ಜೆನೆಟಿಕ್ ಡಿಸಾರ್ಡರ್ಸ್ ಇದ್ದರೆ ನಮ್ಮ ಅದೃಷ್ಟ ಅನ್ಕೋಬೇಕೋ ದುರದೃಷ್ಟ ಅಂತ ಅನ್ಕೋಬೇಕೋ ಗೊತ್ತಿಲ್ಲ, ಈ ಒಂದು ಕಾಯಿಲೆಗೆ ಸರ್ 2021ರಲ್ಲಿ ಔಷಧಿಯನ್ನು ಕಂಡುಹಿಡಿದಿದ್ದಾರೆ. ಆದರೆ ಏನಾಗಿರುತ್ತೆ ಅಂದರೆ ಫೇಕ್ ನ್ಯೂಸ್ಗಳು ಬಹಳ ಓಡಾಡಿ ಜನ ನಂಬೋದು ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ. ಜನ ನಂಬಿದ್ರೆ ಸರ್ ಇದು ಒಂದೆರಡು ದಿನದಲ್ಲಿ ಆಗುವಂಥ ಕೆಲಸ. ನಿಮ್ಮಂಥ ನ್ಯೂಸ್ ಚಾನಲ್ಗಳು, ಪತ್ರಕರ್ತರು, ಈ ಥರ ಸಂಘ ಸಂಸ್ಥೆಗಳು ಎಲ್ಲರೂ ನಮಗೆ ಸಹಾಯ ಮಾಡೋಕ್ಕೆ ನಿಂತರೆ ಒಂದು ದಿನದಲ್ಲೇ ಆಗುವಂಥ ಕೆಲಸ ಸರ್. ಈಗ ನಮಗೆ ಇವಳನ್ನ ಉಳಿಸ್ಕೋಬೇಕು ಅಂದರೆ ಆ ಇಂಜೆಕ್ಷನ್ನ ನಾವು ಇಂಪೋರ್ಟ್ ಮಾಡ್ಕೋಬೇಕು. ಇಂಪೋರ್ಟ್ ಮಾಡ್ಕೋಬೇಕು ಅಂದರೆ ನಮಗೆ 16 ಕೋಟಿ ರೂಪಾಯಿ ಬೇಕು. ನಾನು ಎಲ್ಲ ಜನರಲ್ಲಿ ಕೇಳ್ಕೊಳ್ಳೋದಂದರೆ ನಿಮ್ಮ ಕೈಲಾದಷ್ಟು, ನಿಮ್ಮ ಮನಸ್ಸಿಗೆ ಎಷ್ಟು ಅನಿಸುತ್ತೋ ಅಷ್ಟು ದಯವಿಟ್ಟು ನಮ್ಗೆ ಧನ ಸಹಾಯ ಮಾಡಿ, ನಮ್ಮ ಮಗುವನ್ನು ಉಳಿಸ್ಕೊಡಿ. ಆ ಮಗುದ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಂದು ತಾಯಿಗೂ ಗೊತ್ತಿರುತ್ತೆ. ದಯವಿಟ್ಟು ಈ ತಾಯಿಯ ಕರುಳಿನ ಕೂಗನ್ನ ಆಲಿಸಿ ದಯವಿಟ್ಟು ನಮಗೆ ಸಹಾಯವನ್ನು ಮಾಡಿ ಸರ್. ಮಗು ಹುಟ್ಟಿ ಒಂದು 10 ತಿಂಗಳ ತನಕ ಸರ್ ತುಂಬ ಚೆನ್ನಾಗಿ ಅವಳ ಲೋವರ್ ಲಿಮ್ಸ್ ಎಲ್ಲ ವರ್ಕ್ ಆಗ್ತಾ ಇತ್ತು. 10 ತಿಂಗಳಾದಮೇಲೆ ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಸರ್ ಕ್ರಾಲಿಂಗ್ ಮಾಡೋದು ಮತ್ತು ನಿಂತ್ಕೊಳ್ಳೋಕೆ ಪ್ರಯತ್ನ ಮಾಡೋದು ಮಾಡ್ತಾರೆ. ಇವಳು ಮಾಡಲಿಲ್ಲ ಸರ್. ಆವಾಗ ನಮಗೆ ಯಾಕೋ ನಿಂತ್ಕೋತಾ ಇಲ್ವಲ್ಲ ಅಂತ ಕೇಳಿದಾಗ ಹೈಪೋಟೋನಿಯಾ ಇದೆ ಅನ್ನೋದು ಗೊತ್ತಾಯಿತು. ಆ ಹೈಪೋಟೋನಿಯಾ ಏನಿದೆ ಅಂತ ತಿಳ್ಕೊಳಕ್ಕೆ ಹೋದಾಗ ಸರ್, ಯಾಕೆ ಅಂತ ತಿಳ್ಕೊಂಡಾಗ ಬಹಳಷ್ಟು ಪರೀಕ್ಷೆಗಳಾಯಿತು ಸರ್. ಒಂದು ಬ್ರೈನ್ MRI ಆಯಿತು, ಸ್ಪೈನಲ್ ಕಾರ್ಡ್ MRI ಆಯಿತು, EEG ಆಯಿತು, ನರ್ವ್ ಕಂಡಕ್ಷನ್ ಟೆಸ್ಟ್ ಆಯಿತು, ಹಲವಾರು ರಕ್ತ ಪರೀಕ್ಷೆಗಳಾಯಿತು. ಎಲ್ಲದರಲ್ಲೂ ನಾರ್ಮಲ್ ಬಂತು. ಲಾಸ್ಟಲ್ಲಿ ನರ್ವ್ ಕಂಡಕ್ಷನ್ ಟೆಸ್ಟ್ ಅಂತ ಮಾಡ್ತಾರೆ. ಆ ಟೆಸ್ಟಲ್ಲಿ ಇವಳಿಗೆ ಕಾಲಿನ ಕೆಳಭಾಗದಲ್ಲಿ ಒಂದು TBL nerve ಅಂತ ಬರುತ್ತೆ. ಆ ನರ್ವ್ ವೀಕ್ ಇದೆ ಅಂತ ಗೊತ್ತಾಯಿತು. ಆ TBL nerve ತುಂಬ ರೀಸನ್ಸ್ಗೆ ವೀಕ್ ಆಗುತ್ತೆ. ಆದರೆ ಈ ಮಗುಗೆ ಯಾಕಾಗಿದೆ ಅಂತ ಮತ್ತೆ ಪರೀಕ್ಷೆಗಳನ್ನು ಮಾಡೋಕೆ ಇದು ಮಾಡಿದ್ರು. ಆಗ ನಾವು ಮತ್ತೆ ಮಾಡಿಸಿದಾಗ JSS ಆಸ್ಪತ್ರೆ ಮೈಸೂರಿನಲ್ಲಿ ತೋರಿಸ್ತಾ ಇದ್ವಿ. ಅಲ್ಲಿ ನಮಗೆ ಜೆನೆಟಿಕ್ ಟೆಸ್ಟನ್ನು ಮಾಡಿಸಿ ನೀವು ಅಂತ ಹೇಳಿದ್ರು. ಆನಂತರ ನಾವು ಸ್ವಲ್ಪ ಹಣದ ವ್ಯವಸ್ಥೆ ಆಗದೇ ಇರೋ ಕಾರಣದಿಂದಾಗಿ ನಿಮಾನ್ಸ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ದಿನ ನೋಡೋಣ, ಮಸಾಜಸ್ ಎಲ್ಲ ಫಿಸಿಯೋಥೆರಪಿ ಎಲ್ಲ ಮಾಡಿಸಿ ಅಂತ ಹೇಳಿದ್ರು. ಅಲ್ಲಿಂದ ನಂತರ ಮತ್ತೆ ಇವಳಿಗೆ ಸೀಸರ್ಸ್ ಅಟ್ಯಾಕ್ ಆಯಿತು. KR ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲೂ ಜೆನೆಟಿಕ್ ಟೆಸ್ಟ್ ಮಾಡಿಸ್ಬೇಕು, ಇದು ಅದೇ ಪ್ರಾಬ್ಲಮ್ಮು ಅಂತ ಅನ್ನಿಸ್ತಾ ಇದೆ ಅಂದರು. ಆಗ ಮತ್ತೆ ದೀಪಾ ಭಟ್ ಅಂತ ಜೆನೆಟಿಕ್ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಕನ್ಸಲ್ಟ್ ಮಾಡಿದಾಗ ಜೆನೆಟಿಕ್ ಟೆಸ್ಟ್ ಮಾಡಿಸಿದ್ರು. ಅಲ್ಲಿ ಇವಳಿಗೆ ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಟೈಪ್ 2 ಅನ್ನುವಂತಹ ಕಾಯಿಲೆ ಇದೆ ಅಂತ ಗೊತ್ತಾಯಿತು ಸರ್. ಅತ್ಯಂತ ವಿರಳವಾದಂಥ ಕಾಯಿಲೆ, ಅತ್ಯಂತ ತೀವ್ರವಾದಂಥ ಕಾಯಿಲೆ. ಇವಳಿಗೆ ಏನಾಗುತ್ತೆ ಅಂದರೆ ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ ಅಂದರೆ ಸರ್ ಪ್ರತಿದಿನವೂ ನರಗಳು ಸಾಯ್ತಾ ಬರುತ್ತೆ. ಒಂದು ದಿನ ನಾವು ಟ್ರೀಟ್ಮೆಂಟ್ ಮಾಡಿದ್ರು ಸರ್ ಪ್ರತಿದಿನವೂ ನರಗಳು ಸಾಯ್ತಾ ಬರುತ್ತೆ. ಆ ಥರ ಆಗಿ ಈಗ ಮಗುಗೆ ಕೆಳಗಡೆ ಭಾಗ ಸಂಪೂರ್ಣವಾಗಿ ಸೊಟ್ಟದಿಂದ ಕೆಳಗಡೆ ಸ್ವಾಧೀನ ಇಲ್ಲ. ಅವಳಿಗೆ ಏನಾಗಿದೆ ಅಂದರೆ ಸ್ಪರ್ಶ ಜ್ಞಾನ ಇದೆ, ಸೆನ್ಸಿಟಿವಿಟಿ ಇದೆ, ಆದರೆ ಸ್ವಾಧೀನ ಇಲ್ಲ. ನಾವು ನಮ್ಮ ಮಗುನ ಅಂಗವಿಕಲವಾಗಿದ್ರೂ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇದ್ದೀವಿ. ಪ್ರಾಬ್ಲಮ್ ಏನಂದರೆ ಸರ್, ಪ್ರತಿದಿನ ನರಗಳು ಸಾಯ್ತಾ ಇರೋದ್ರಿಂದ ಅಪ್ಪರ್ ಬಾರ್ಡ್ಗೂ ಅದು ಸ್ಪ್ರೆಡ್ ಆಗುತ್ತೆ, ಒಂದೊಂದೇ ಆರ್ಗನ್ಸ್ಗಳನ್ನು ಅದು ಸಾಯಿಸ್ತಾ ಬರುತ್ತೆ. ಈ ಒಂದು ಕಾಯಿಲೆ ಸ್ಪೆಷಾಲಿಟಿ ಏನು ಅಂದರೆ ಸಾಯೋ ತನಕನೂ ಮಗುವಿನ ಬ್ರೈನ್ಗೆ ಡ್ಯಾಮೇಜ್ ಆಗಲ್ಲ, ಅದು ಈ ಕಾಯಿಲೆದು. ಆಮೇಲೆ ಸುಮಾರು 2000 ಜೆನೆಟಿಕ್ ಡಿಸಾರ್ಡರ್ಸ್ ಇದ್ದರೆ ನಮ್ಮ ಅದೃಷ್ಟ ಅನ್ಕೋಬೇಕೋ ದುರದೃಷ್ಟ ಅಂತ ಅನ್ಕೋಬೇಕೋ ಗೊತ್ತಿಲ್ಲ, ಈ ಒಂದು ಕಾಯಿಲೆಗೆ ಸರ್ 2021ರಲ್ಲಿ ಔಷಧಿಯನ್ನು ಕಂಡುಹಿಡಿದಿದ್ದಾರೆ. ಅಲ್ಲಿಂದ ಮುಂಚೆ ಆಗಿರೋ ಮಕ್ಳಿಗೂ ಟ್ರೀಟ್ಮೆಂಟ್ ಸಿಕ್ಕಿಲ್ಲ. ಈಗ ಈ ಟ್ರೀಟ್ಮೆಂಟ್ ಕಂಡುಹಿಡಿದಿರೋದು US ಅಲ್ಲಿ ಮಾತ್ರ ಸರ್. ನೋವಾರ್ಟಿಸ್ ಅನ್ನುವ ಕಂಪ್ನಿ ಜೀನ್ ಥೆರಪಿ ಅಂತ ಕಂಡುಹಿಡಿದಿದೆ, ಝೋಲ್ಜೆನ್ಸ್ಮಾ ಅನ್ನುವಂಥ ಇಂಜೆಕ್ಷನ್ನು. ಆ ಇಂಜೆಕ್ಷನ್ ಕಾಸ್ಟು 16 ಕೋಟಿ ರೂಪಾಯಿ. ಈಗ ನಮಗೆ ಇವಳನ್ನ ಉಳಿಸ್ಕೋಬೇಕು ಅಂದರೆ ಆ ಇಂಜೆಕ್ಷನ್ನ ನಾವು ಇಂಪೋರ್ಟ್ ಮಾಡ್ಕೋಬೇಕು. ಇಂಪೋರ್ಟ್ ಮಾಡ್ಕೋಬೇಕು ಅಂದರೆ ನಮಗೆ 16 ಕೋಟಿ ರೂಪಾಯಿ ಬೇಕು. ನಾನು ಎಲ್ಲ ಜನರಲ್ಲಿ ಕೇಳ್ಕೊಳ್ಳೋದಂದರೆ ನಿಮ್ಮ ಕೈಲಾದಷ್ಟು, ನಿಮ್ಮ ಮನಸ್ಸಿಗೆ ಎಷ್ಟು ಅನಿಸುತ್ತೋ ಅಷ್ಟು ದಯವಿಟ್ಟು ನಮ್ಗೆ ಧನ ಸಹಾಯ ಮಾಡಿ, ನಮ್ಮ ಮಗುವನ್ನು ಉಳಿಸ್ಕೊಡಿ. ಆ ಮಗುದ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಂದು ತಾಯಿಗೂ ಗೊತ್ತಿರುತ್ತೆ. ದಯವಿಟ್ಟು ಈ ತಾಯಿಯ ಕರುಳಿನ ಕೂಗನ್ನ ಆಲಿಸಿ ದಯವಿಟ್ಟು ನಮಗೆ ಸಹಾಯವನ್ನು ಮಾಡಿ ಸರ್. ಇದು ಹೇಳೋಕ್ಕೆ ಆಗಲ್ಲ ಸರ್, ದೊಡ್ಡ ಆಘಾತ. ಯಾವುದೇ ತಾಯಿಯಾದರೂ ಏನಂದರೆ ಮಗುನೇ ಅವಳಿಗೆ ಸರ್ವಸ್ವ. ಮಗು ಇಲ್ಲದೆ ತಾಯಿ ಏನು ಮಾಡೋಕ್ಕಾಗಲ್ಲ. ಎಷ್ಟೋ ಜನ ಅಂದರು 16 ಕೋಟಿ ರೂಪಾಯಿ ನಿಮ್ಮಿಂದ ಬರ್ಸೋಕ್ಕೆ ಸಾಧ್ಯನಾ, ವ್ಯರ್ಥ ಪ್ರಯತ್ನ ಮಾಡ್ತಿದ್ದೀರಾ ಅಂದರು. ಆದರೆ ತಾಯಿ ಆದವಳು 16 ಕೋಟಿ ಅಲ್ಲ ಸರ್, 16,000 ಕೋಟಿ ಆದರೂ ತನ್ನ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ ತಂದೆ ತಾಯಿಯವರು ಕಡೆ ತನಕನೂ ಹೋರಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಏನಾದರೂ ಮಾಡಿ ಭಗವಂತನ ದಯೆಯಿಂದ ನಾವು ನಮ್ಮ ಮಗುನ ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ನಿರ್ಧಾರದಿಂದ ಇವತ್ತು ಕ್ರೌಡ್ ಫಂಡಿಂಗ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮಿಗೆ ಬಂದು ಎಲ್ಲರಲ್ಲಿ ನನ್ನ ಮಗುನ ಉಳಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಎಷ್ಟು ವರ್ಷ ಮೇಡಮ್ ಈ ಪಾಪುಗೆ?
ಮಗುವಿಗೆ ಈಗ 1 ವರ್ಷ 10 ತಿಂಗಳಾಗಿದೆ ಸರ್, 11ನೇ ತಿಂಗಳು ನಡೀತಾ ಇದೆ. ಭಗವಂತ ನಾವು ಅದೇ ಕೇಳೋದು ಸರ್, ಬೌದ್ಧಿಕವಾಗಿ ತುಂಬ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ. ಅವಳು ಅವಳ ಏಜಿಗಿಂತ ಜಾಸ್ತಿಯನ್ನ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದಾಳೆ. ಭಗವಂತನ ಕರುಣೆ ಅನ್ಸುತ್ತೆ ಅದು. ನಾವು ಭಗವಂತನಲ್ಲಿ ಒಂದೇ ಕೇಳ್ತಿರೋದು, ಅವಳಿಗೆ ಆಯುಸ್ಸು ಆರೋಗ್ಯ ಕೊಡಿ. ಈ ಆಯುಸ್ಸು ಆರೋಗ್ಯ ಕೊಡಬೇಕು ಅಂತಂದರೆ ನಾವು ಜನರಲ್ಲಿ ಬೇಡ್ತಾ ಇದ್ದೀವಿ. ನಮ್ಮ ಮೈಸೂರಿನ ಜನರು ಮನಸ್ಸು ಮಾಡಿದ್ರೆ ಸರ್, ಕೇವಲ 1 ಲಕ್ಷ ಜನ, 1ರಿಂದ 1 ಲಕ್ಷ ಜನ ನಮಗೆ ಒಂದೊಂದು ಸಾವಿರ ಅನ್ನಂಗೆ ಸಹಾಯ ಮಾಡಿದ್ರು ಸರ್, ಈ ಮಗುವಿನ ಚಿಕಿತ್ಸೆಗೆ ಬಹಳ ಅನುಕೂಲ ಆಗುತ್ತೆ. ನಾವು ಒಂದು ಸ್ಟೇಟಸಲ್ಲಿ ಹಾಕೊಂಡ್ರೆ ಏನೇ ಮಾಡಿದ್ರು ಅಯ್ಯೋ 16 ಕೋಟಿನ ಅಂತಾರೆ. ಅದು ನಾವು ಸರಳವಾಗಿ ತಗೊಂಡಾಗ ಬಹಳ ಜನಗಳಿಗೆ ತಲುಪಬೇಕು ವಿಷಯ ನಿಜ. ನಾವು ಎಲ್ಲರೂ ಮಾಡುವಂಥ ಹೃದಯ ಇರುತ್ತೆ ಸರ್. ಆದರೆ ಏನಾಗಿರುತ್ತೆ ಅಂದರೆ ಫೇಕ್ ನ್ಯೂಸ್ಗಳು ಬಹಳ ಓಡಾಡಿ ಜನ ನಂಬೋದು ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ. ಜನ ನಂಬಿದ್ರೆ ಸರ್ ಇದು ಒಂದೆರಡು ದಿನದಲ್ಲಿ ಆಗುವಂಥ ಕೆಲಸ. ನಿಮ್ಮಂಥ ನ್ಯೂಸ್ ಚಾನಲ್ಗಳು, ಪತ್ರಕರ್ತರು, ಈ ಥರ ಸಂಘ ಸಂಸ್ಥೆಗಳು ಎಲ್ಲರೂ ನಮಗೆ ಸಹಾಯ ಮಾಡೋಕ್ಕೆ ನಿಂತರೆ ಒಂದು ದಿನದಲ್ಲೇ ಆಗುವಂಥ ಕೆಲಸ ಸರ್. 236 ತಾಲೂಕುಗಳಿದೆ, ಅದರಲ್ಲಿ ಕೇವಲ ಒಂದು ಗುಂಪು ಮಾಡ್ಕೊಂಡು ಹತ್ತತ್ತು ಜನ ಒಂದು ಗುಂಪು ಮಾಡಿಕೊಂಡು ಮಗುವಿಗೋಸ್ಕರ ನಿಸ್ವಾರ್ಥವಾಗಿ ಕೆಲಸ ಮಾಡ್ತೀವಿ ಅಂದರೆ ನಾವು 2-3 ದಿನದಲ್ಲಿ ಈ ಗುರಿಯನ್ನು ತಲುಪೋದು. ಭಗವಂತನಲ್ಲಿ ನಾವು ಅದೇ ಕೇಳ್ತಾ ಇರೋದು, ದಯವಿಟ್ಟು ಎಲ್ಲರಿಗೂ ಒಳ್ಳೇದು ಮಾಡೋದನ್ನ ನಮಗೂ ಒಳ್ಳೆ ದಾರಿಯನ್ನು ತೋರಿಸು, ನಮ್ಮ ಮಗುಗೂ ಒಳ್ಳೆ ದಾರಿಯನ್ನು ತೋರಿಸ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈಗಾಗಲೇ ಬಂದಿದೆ ಸರ್ ವಿಷಯ. ನಮ್ಮ ಮೈಸೂರಿನ ಶಾಸಕರು ಮತ್ತು MP ಗಳೆಲ್ಲ ಅವ್ರಿಗೆ ಗಮನಕ್ಕೆ ತಂದಿದ್ದಾರೆ. ಸರ್ಕಾರದಿಂದ ಆಗುವಂತಹ ಏನು ಸಾಧ್ಯನೋ ಆ ಒಂದು ಸಹಾಯವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಮುಖ್ಯಮಂತ್ರಿಗಳಲ್ಲಿ ಒಂದೇ ಕೇಳ್ಕೊಳ್ಳೋದು, ಹೇಗಾದರೂ ಮಾಡಿ ನಮ್ಮ ಮಗುಗೆ ದಯವಿಟ್ಟು ಚಿಕಿತ್ಸೆಯನ್ನು ಕೊಡಿಸ್ಕೊಡಿ, ಚಿಕಿತ್ಸೆ ಕೊಡಿಸು ನಮ್ಮ ಮಗುವನ್ನು ಉಳಿಸ್ಕೊಡಿ ಅಂತ ಕೇಳ್ಕೊತೀವಿ ಸರ್.